ನಮಸ್ಕಾರ ವೀಕ್ಷಕರೇ, shampoo ಗಿಡ, shampoo ginger, avapoohi ಈ ಹೆಸರನ್ನ ನೀವು ಕೇಳಿರಲ್ಲ ಅಂತ ಅನಿಸುತ್ತೆ, ಆದರೆ ಈ ಗಿಡ ಇರೋದು ಸತ್ಯ. ಈ shampoo ಗಿಡ ಅಂತ ಏನು ಹೇಳ್ತೀವಿ, ಇದು ನೋಡೋಕ್ಕೆ ಸೇಮ್ ಶುಂಠಿ ಥರನೇ, ಶುಂಠಿ ಗಿಡದ ಥರನೇ ಇರುತ್ತೆ. ಆದರೆ ಇದು ಶುಂಠಿ ಗಿಡ ಅಲ್ಲ, shampoo ಗಿಡ. ಈ ಗಿಡನ ಕಿತ್ತರೆ ಕೆಳಗಡೆ ಶುಂಠಿ ಹೇಗಿರುತ್ತೋ ಹಾಗೆ ಇರುತ್ತೆ, ಆದರೆ ಅದು ತಿನ್ನೋದಕ್ಕೆ ಯೋಗ್ಯವಲ್ಲ, ಕಹಿ ಇರುತ್ತೆ. ಈ ಶಾಂಪೂ ಜಿಂಜರಲ್ಲಿ ಒಂದು ಹೂ ಬಿಡುತ್ತೆ. ಆ ಹೂವನ್ನು ನಾವು ಅದುಮ್ಕಿದ್ರೆ ಕೈಯಲ್ಲಿ ಒಂಥರ ಏನೋ ಒಂಥರ ಲೋಳೆ ಥರ ಬರುತ್ತೆ. ಅದನ್ನು ತಲೆಗೆ ಹಚ್ಕೊಳ್ಳೋದ್ರಿಂದ ತಲೆ ಕೂದಲು ಸೇಮ್ ನಾವು ಹೇರ್ ಕಂಡೀಷ್ನರ್ ಹಾಕಿದಾಗ ಹೇಗೆ ಅದು ತುಂಬ ನೈಸಾಗುತ್ತೆ, ಅದೇ ರೀತಿ ಅದು ತುಂಬ ಚೆನ್ನಾಗಿರುತ್ತೆ. ಮತ್ತು ಕಂಟಿನ್ಯೂಸ್ ಆಗಿ ನಾವು ಇದನ್ನು ಯೂಸ್ ಮಾಡೋದ್ರಿಂದ ನಮ್ಮ ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಯಾವುದೇ ಹೇರ್ ಆಯಿಲು ಯೂಸ್ ಮಾಡಿದ್ರೂ ಏನು ಒಳ್ಳೆಯ ರಿಸಲ್ಟ್ ಸಿಗುತ್ತೋ ಅದು ಇದರಲ್ಲೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಶಾಂಪೂವಿನ ಬದಲು ನಾವು ಇದನ್ನು ಯೂಸ್ ಮಾಡೋದ್ರಿಂದ, ಇದರ ಜೆಲ್ನ ಯೂಸ್ ಮಾಡೋದ್ರಿಂದ ನಮ್ಮ ಕೂದಲು ತುಂಬಾ ಚೆನ್ನಾಗಿ ಗ್ರೋತ್ ಆಗುತ್ತೆ ಅಂತ ಹೇಳ್ಬೋದು. ಕೂದಲಿನ ಆರೈಕೆಗೆ ತುಂಬ ಬಹಳನೇ ದೊಡ್ಡ ಒಂದು ಮಹತ್ವವಾದ ಒಂದು ಗಿಡ ಅಂತಲೇ ಹೇಳ್ಬೋದು ವೀಕ್ಷಕರೇ. ಇದನ್ನು ನಾವು ಎಲ್ಲಿ ಬೇಕಾದರೂ ಬೆಳೆಸ್ಬೋದು. ಇದು ಜಾಸ್ತಿ ಮಳೆ ಬೀಳೋ ಪ್ರದೇಶದಲ್ಲಿ ತುಂಬ ಚೆನ್ನಾಗಿ ಬೆಳೆಯುತ್ತಂತೆ. ನಾನು ಈ ಗಿಡನ ಒಬ್ಬರು ರಂಜಿತ್ ಅಂತ ಹಾಸನ ಜಿಲ್ಲೆಯವರು, ಅವರು ಅವ್ರದ್ದೊಂದು ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲಿ ಇದ್ರ ಬಗ್ಗೆ ವೀಡಿಯೋ ಅಪ್ಲೋಡ್ ಮಾಡಿದರು. ಸರಿ, ನಾವು ಇದನ್ನು ಯಾಕೆ ತರಿಸ್ಕೋಬಾರ್ದು, ತೊಗೊಂಡು ಬಂದು ಇದನ್ನು ನೆಟ್ಟಿ ಯಾಕೆ ನೋಡಬಾರ್ದು ಅಂತ ಒಂದು ಇಷ್ಟ ಆಯಿತು, ಆಸೆ ಆಯಿತು. ಸೊ ಅವರು ಅದೆಲ್ಲ ಫೋನ್ ನಂಬರ್ ಕೊಟ್ಟಿದ್ದರು. ಸೊ ನಾನು ಅದನ್ನು ಈ ಥರ ಪೋಸ್ಟ್ ಮೂಲಕ ತರಿಸ್ಕೊಂಡು ಈಗ ಹಾಕಿದ್ದೀನಿ. ಫಸ್ಟು ಹಾಕಿದಾಗ ಬರೀ ಒಂದೆರಡು ಗಿಡ ಇತ್ತು. ಆ ಎರಡು ಗಿಡನೇ ಒಂದು ಮೂರು ನಾಲ್ಕು ಗಿಡದಷ್ಟು ಆಗಿದೆ. ಗಿಡ ತುಂಬ ಚೆನ್ನಾಗಿ ಬರ್ತಾಯಿದೆ. ಇದು ದೀಪಾವಳಿ ಸೀಸನಲ್ಲಿ ಇದು ಹೂವು ಬಿಡೋದು ಬಿಡ್ಬೋದು ಅಂತ ಹೇಳಿದ್ದಾರೆ. ತುಂಬ ಚೆನ್ನಾಗಿ ಬರ್ತಾಯಿದೆ. ಈ ಗಿಡಕ್ಕೆ ನಾವು ಈಗ ಸದ್ಯಕ್ಕೆ ಈರುಳ್ಳಿ ಸಿಪ್ಪೆ ಅದೆಲ್ಲ ಹಾಕಿದ್ದೀವಿ. ಅದೇನೋ ಗೆಜ್ಜಲು ಇಟ್ಕೊಂಡಿದೆ, ಬಟ್ ಆ ಸಿಪ್ಪೆ ಹಾಕಿದ್ಮೇಲೆ ಚೆನ್ನಾಗಿ ಬರ್ತಾಯಿದೆ. ಈ ಎಲೆ ಏನು ನಾವು ಕಿತ್ತಿದ ಮೇಲೆ ಒಳ್ಳೆ ರೀತಿ ಅದು ಒಂಥರ ಘಮ ಘಮ ಅಂತ ಸ್ಮೆಲ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅದ್ರ ಸ್ಮೆಲ್ಲು. ನಾನು ಅಂದ್ಕೊಂಡಿಲ್ಲ ಇಷ್ಟೊಂದು ಫ್ಲೇವರ್ ಆಗಿರುತ್ತೆ ಅದು, ಅಷ್ಟೊಂದು ಸ್ಮೆಲ್ ಇರುತ್ತೆ ಇದ್ರದ್ದು ಅಂತ. ನಿಮಗೇನಾದರೂ ಈ ಗಿಡ ಬೇಕು ಅಂತಂದರೆ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಬೇಕು ಅಂದರೆ ನಾವು ಅದನ್ನು ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀವಿ. ರಂಜಿತ್ ಇದ್ದಾರೆ, ಅವ್ರ ಮುಖಾಂತರ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀವಿ. ಈ ನಾನು ಇದನ್ನು ಹಾಸನ ಜಿಲ್ಲೆಯಿಂದ ನಾನು ತರಿಸ್ಕೊಂಡಿದ್ದು. ತುಂಬಾ ಚೆನ್ನಾಗಿದೆ ಇದು. ಇದರ ಹೆಲ್ತ್ ಬೆನಿಫಿಟ್ಸು ತುಂಬಾ ಇದೆ. ತುಂಬ ಮೆಡಿಸಿನಲ್ ಯೂಸ್ಗಾಗಿ ಇದನ್ನು ಯೂಸ್ ಮಾಡ್ತಾರಂತೆ. ನಾವು ಇನ್ನೂ ಇನ್ನೂ ನಮ್ಮ ಗಿಡ ಹೂವು ಬಿಟ್ಟಿಲ್ಲ, ಬಿಟ್ಟಾದಮೇಲೆ ಅದರದ್ದೊಂದು ವೀಡಿಯೋ ಹಾಕಿ ಅಪ್ಲೋಡ್ ಮಾಡ್ತೀನಿ. ನಾನು ಇದಕ್ಕೆ ಏನಂದ್ರೆ ಏನೂ ಆಗಿಲ್ಲ, ಅದ್ರ ಗಿಡ ತುಂಬ ಚೆನ್ನಾಗಿ ಬರ್ತಾಯಿದೆ. ಅಂದರೆ ಸ್ವಲ್ಪ ನೆರಳಿರಬೇಕು ಗಿಡಕ್ಕೆ ಅಂತ ಹೇಳಿದರು. ಬಾದಾಮಿ ಗಿಡ ಇತ್ತು, ಅದ್ರ ಪಕ್ಕ ಜಾಗ ಇರೋದ್ರಿಂದ ಸ್ವಲ್ಪ ನೆರಳು ಬರುತ್ತೆ ಅಲ್ಲಿ ಅಲ್ಲಿ ಇದನ್ನು ನೆಟ್ಟಿದ್ದೀವಿ. ಅದು ಅದು ಫ್ಲವರ್ ಕೊಟ್ಟು ಆ ಫ್ಲವರ್ ನಾನು ತೋರಿಸ್ತೀನಿ ಮತ್ತೊಂದು ವೀಡಿಯೋ ಅಪ್ಲೋಡ್ ಮಾಡಿ. ಸೊ ಇವತ್ತಿನ ವೀಡಿಯೋ ಇಷ್ಟೇ ವೀಕ್ಷಕರೇ. ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಬ್ಸ್ಕ್ರಿಪ್ಷನ್ನೇ ನಮ್ಮ ವಿಡಿಯೋದ ಬಲ, ನಿಮ್ಮ ಲೈಕೇ ನಮ್ಮ ವಿಡಿಯೋದ ಶಕ್ತಿ. ಸೊ ಇದು ಇವತ್ತಿನ ವಿಡಿಯೋ ವೀಕ್ಷಕರೇ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಎಲ್ಲರಿಗೂ ರಾಯರ ಕೃಪೆ, ಎಲ್ಲರ ಮೇಲೂ ರಾಯರ ಕೃಪೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.